Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕರ್ನಾಟಕ ರಾಜ್ಯದಲ್ಲಿರುವಂತಹ ಭದ್ರತಾ ವೈಫಲ್ಯಗಳ ಬಗ್ಗೆ ನೀವು ಯೋಚನೆ ಮಾಡಲಿಕ್ಕೆ ಶಕ್ತಿ ಇಲ್ಲ ನಿಮಗೆ. ಅಲ್ಲಿದು ಗೊತ್ತಾಗ್ಬಿಡುತ್ತೆ ನಿಮಗೆ. ಇಲ್ಲಿದು ಎಲ್ಲ ಸಂಗತಿಗಳು ಗೊತ್ತಿದ್ರು ಅನೇಕ ಘಟನೆಗಳು ನಡೆಯುತ್ತಲ್ಲ. ಹಾಗಾದ್ರೆ ನಿಮ್ಗೆ ತುಂಬಾ ಕಿರಿಯ ಅದಕ್ಕೆ ಅಂತ ಪ್ರಶ್ನೆ ಕೇಳ್ಬಿಟ್ರೆ ಏನಾಗುತ್ತೆ? ನಿಮಗೆಲ್ಲ ಗೊತ್ತಿದ್ದೇ ನಡೆದಿದೆ. ಹಾಗಾದ್ರೆ ರಾಜ್ಯದಲ್ಲಿ ನಡೆದಿರುವಂತ, ಕರ್ನಾಟಕದಲ್ಲಿ ನಡೆದಿರುವಂತ ಎಲ್ಲ ಸಂಗತಿಗಳು ಏನಿದೆ, ಕೃತ್ಯಗಳು ಕುಕೃತ್ಯಗಳು ಏನ್ ನಡೆದಿದೆ ಮುಂಚೆ ನಿಮಗೆ ಗೊತ್ತಿತ್ತ. ಹಾಗಾದ್ರೆ ಅದಕ್ಕೆ ಬೇರೆ ನೆರೆಟಿವ್ ಬಿಲ್ಡ್ ಫಿಕ್ಸ್ ಮಾಡ್ತೀರಿ, ಇದಕ್ಕೆ ಬೇರೆ ನೆರೆಟಿವ್ ಬಿಲ್ಡ್ ಫಿಕ್ಸ್ ಮಾಡ್ತೀರಿ. ಪಾತ್ರಕ್ಕೆ ಕಪಾಳ ಮೋಕ್ಷ ಮಾಡ್ಬೇಕಿತ್ತಲ್ಲ ನೀವು. ಅವನೊಬ್ಬ ಸಾಮಾನ್ಯ ನಾಗರಿಕ, ಯಾವುದೇ ರೀತಿಯ ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತೀರ ನೀವು? ಮಾತಾಡುವಂತ ಸಮಯನ ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟಂತೆ ಸಂಗತಿಯನ್ನು ಉಲ್ಲೇಖ ಮಾಡುವಂತ ಸಂದರ್ಭನ ಇದು. ಕರ್ನಾಟಕದ ಮೂರು ಜನರನ್ನು ಕಳ್ಕೊಂಡಿದೆ ನಾವು. ಯಾವುದೇ ವ್ಯವಸ್ಥೆಗಳನ್ನ ಗಾಳಿಗೆ ತೂರಿ ಪಾಕಿಸ್ತಾನವನ್ನು ಮಟ್ಟ ಹಾಕೋದಿಲ್ಲ. ಸಂವಿಧಾನಬದ್ಧವಾಗಿರುವಂತ ಎಲ್ಲ ವ್ಯವಸ್ಥೆಗಳಿಗೆ ಶಕ್ತಿಯನ್ನ ಕೊಟ್ಟು ಪಾಕಿಸ್ತಾನಕ್ಕೆ ಗಂಟು ಮೂಟೆ ಕಟ್ಟಿಸುವಂತ ಕೆಲಸನ ನಾವು ಮಾಡೋದಿಲ್ಲ. ಅಖಂಡ ಭಾರತ ಆಗೋದ್ರ ಬಗ್ಗೆ ಆಶ್ಚರ್ಯ ಪಡುವಂತ ಅವಶ್ಯಕತೆನೇ ಇಲ್ಲ ಅಂತ ಅನ್ಸಕ್ಕೆ ಶುರು ಆಗ್ಬಿಟ್ಟಿದೆ ಇವತ್ತು. ಹಿಂದೂ ರಾಷ್ಟ್ರ ಅಂತ ಹೇಳಿದಂತ ಸಾವರ್ಕರ್ ಬಗ್ಗೆ ಕೆಟ್ಟ ರೀತಿ ಮಾತಾಡುವಂತ ಈ ಕಾಂಗ್ರೆಸ್ಸಿನ ನೀಚ ಬುದ್ಧಿಗೆ ಏನ್ ಹೇಳ್ಬೇಕು ನಾವು? ಹಿಂದೂ ರಾಷ್ಟ್ರದಲ್ಲಿ ಹಿಂದುತ್ವದ ಬಗ್ಗೆ ಮಾತಾಡದೆ ಇನ್ನೆಲ್ಲಿ ಪಾಕಿಸ್ತಾನದಲ್ಲಿ ಮಾತಾಡ್ಲಿಕ್ಕೆ ಬರುತ್ತಾ ನಾವು? ಸೌದಿ ಅರೇಬಿಯಾದಕ್ಕೆ ಹೋಗಿ ನಾವು ಮಾತಾಡ್ಲಿಕ್ಕೆ ಬರುತ್ತಾ? ಶಿವಮೊಗ್ಗದ ಟಿಪ್ಪು ನಗರದಲ್ಲಿ ಹೋಗಿ ಮಾತಾಡ್ಲಿಕ್ಕೆ ಬರುತ್ತಾ ನಾನು? ಹಿಂದೂ ರಾಷ್ಟ್ರದಲ್ಲೇ ಹಿಂದುತ್ವದ ಬಗ್ಗೆ ಮಾತಾಡಬೇಕಾಗಿರುವಂತ ಸಂಗತಿ. ಹಿಂದುತ್ವ ಅಂದ್ರೆ ಏನು? ಇಡೀ ಜಗತ್ತಿಗೆ ಶಕ್ತಿ ಕೊಡ್ತಿರೋಂಥ ಹಿಂದುತ್ವ ಇದು, ನಡವಳಿಕೆ ಇದು, ಇದೊಂದು ಜೀವನ ಪದ್ಧತಿ ಅಂತ ಹೇಳಿದೆ. ವಸುದೈವ ಕುಟುಂಬಕಂ ಅಂತ ಹೇಳಿರುವಂತ ಹಿಂದುತ್ವದ ಪದ್ಧತಿ ಈ ಜಗತ್ತಿಗೆ ಬೇಡವಾಗಾದ್ರೆ, ಸರ್ವೇ ಜನ ಸುಖಿನೋ ಭವಂತು ಹೇಳುವಂತ ಒಂದು ವ್ಯವಸ್ಥೆ ಈ ಜಗತ್ತಿಗೆ ಬೇಡವಾ? ಇದು ಹಿಂದುತ್ವ ಹೇಳಿರುವಂತದ್ದು. ಶಕ್ತಿ ಕೊಡುವಂತ ರೀತಿ ಹೇಳಿಕೆಗಳನ್ನು ಕೊಡುವಂತದ್ದನ್ನ ಗಂಡಸ್ತನ ಇರುವಂತ ಕಾಂಗ್ರೆಸ್ ಆದ್ರೆ ಅದನ್ನು ಬಿಡಬೇಕು. ಕರ್ನಾಟಕ ರಾಜ್ಯದೊಳಗಡೆ ಏನೆಲ್ಲ ಸಂಗತಿಗಳು ನಡೆದಿದೆ, ಭಯೋತ್ಪಾದಕತೆ ಕೃತ್ಯ ತಾಂಡವ ಆಡ್ಲಿಲ್ವಾ? ನಿಮ್ಮ ಕಾಲುಬಡದೊಳಗಡೆ ಬೆಂಗಳೂರಿನೊಳಗೆ ಕೆಫೆನಲ್ಲಿ ನಡೆದಂತ ಘಟನೆ ಏನು? ಇದನ್ನ ಮರಿತೀರಾ ನೀವು? ಶಿವಮೊಗ್ಗದ ತುಂಗಾ ನದಿ ನದಿ ಒಳಗಡೆ ಬಾಂಬ್ ಬ್ಲಾಸ್ಟ್ ಮಾಡುವಂತ ಒಂದು ತಯಾರಿಕಾ ಘಟಕವನ್ನು ಅಲ್ಲಿ ತಯಾರು ಟೆಸ್ಟ್ ಮಾಡಿದ್ದನ್ನ ಮರಿತೀರಾ ನೀವು? ನಕ್ಸಲೈಟ್ಸ್ಗಳು, ಭಯೋತ್ಪಾದಕರು ಶಿವಮೊಗ್ಗದನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಇದು ಎಲ್ಲ ಕ್ಷುಲ್ಲಕವಾಗಿ ಹೇಳ್ತಾ ಇದ್ದಾರೆ ಅಂತ ಅನ್ಸ್ಲಿಕ್ಕೆ ಶುರು ಆಗ್ಬಿಡುತ್ತೆ ನಿಮಗೆ. ಬುದ್ಧಿ ಇಲ್ಲ ಇವನಿಗೆ ಅಂತ ಹೇಳಿ ಶುರು ಆಗುತ್ತೆ. ನಡೆದಿರುವ ಘಟನೆಗಳು ಗಂಭೀರವಾಗಿ ತಗೊಳ್ಬೇಕು ಇದನ್ನ. ಈ ಸಂಗತಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾದಂತ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಈ ಕಾರ್ಯವನ್ನ ಮಟ್ಟ ಹಾಕುವಂತ ಕಾರ್ಯವನ್ನ, ಭಯೋತ್ಪಾದಕತೆಯನ್ನ ಮಟ್ಟ ಹಾಕುವಂತ ಕಾರ್ಯವನ್ನು ಮಾಡಬೇಕಾಗತ್ತೆ. ಆ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೇನೆ ನಾನು. ಅವ್ರಿಗೆ ಸಪೋರ್ಟ್ ಮಾಡೋದಲ್ಲ ನೀವು.
ಮಟ್ಟ ಹಾಕ್ಬೇಕು ಅಂತ ಅಲ್ಲಿ ಹೇಳಿ, ಇಲ್ಲಿ ಮಾಡಬಾರ್ದನ್ನು ಮಾಡ್ಲಿಕ್ಕೆ ಬಿಡೋದಿಲ್ಲ. ಇಲ್ಲಿ ಭರತ್ ಭೂಷಣನ ಎದುರುಗಡೆ ನಿಂತ್ಕೊಂಡು ಹೇಳಿದ್ರಿ ನೀವು, ಭಯೋತ್ಪಾದಕ ದೇಶದಲ್ಲಿ ಮಟ್ಟ ಹಾಕಬೇಕು, ಸಂಪೂರ್ಣವಾದಂತ ಬೆಂಬಲ ಇದೆ ನಮ್ದು ಅಂತ ಹೇಳಿ. ಕರ್ನಾಟಕದ ಪರಿಸ್ಥಿತಿ ಏನು ನಿಮ್ದು? ಕರ್ನಾಟಕದಲ್ಲಿ ನಿಂತ್ಕೊಂಡು ಹೇಳ್ತೀರಾ ನೀವು? ಕರ್ನಾಟಕದಲ್ಲಿ ಇರುವಂತ ಭಯೋತ್ಪಾದನೆ ನಿರ್ಮೂ ನಿರ್ಮೂಲನೆ ಮಾಡುವಂತ ಕೆಲಸಕ್ಕೆ ನಾನ್ ಶಕ್ತಿ ಕೊಡ್ತೇನೆ ಅಂತ ಒಂದು ಮಾತನ್ನು ಹೇಳಿ ಸಿದ್ದರಾಮಯ್ಯನವರೇ ತಾಕತ್ತಿದ್ರೆ ಕರ್ನಾಟಕ ಕಾಲು ಬಿಡದೊಳಗಡೆ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿಕ್ಕೆ ಬಿಡ್ತೀರಿ? ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರೆ ಅವ್ರ ಕೇಸ್ಗಳು ವಾಪಸ್ ತಗೊಳ್ತೀರಿ? ನಿಮ್ ಜೊತೆಗೆ ನಾವಿದ್ದೇವೆ, ದೇಶಕ್ಕೆ ಭಯೋತ್ಪಾದಕತನ ಮಟ್ಟ ಹಾಕ್ಲಿಕ್ಕೆ ನಾವಿದ್ದೇವೆ. ಇಲ್ಲಿ ಮಾಡಬಾರ್ದನ್ನ ಇಲ್ಲಿ ನೀವು ಮಾಡ್ತೀರಿ. ಯಾರ ಅಡ್ಡ ಬಂದ್ರು ಕೂಡ, ಯಾರೇ ಅಡ್ಡ ಬಂದ್ರು ಕೂಡ ಪಾಕಿಸ್ತಾನಕ್ಕೆ ಸರಿಯಾದಂತ ಪಾಠ ಕೆಲಸವನ್ನ ನರೇಂದ್ರ ಮೋದಿ ಸರ್ಕಾರ ಮಾಡತ್ತೆ. ಆದ್ರೆ ನೀವು ಆ ಪುಣ್ಯದ ಕಾರ್ಯದೊಳಗೆ ನೀವು ಭಾಗಿಯಾಗಬೇಕು ಅಂತ ನಮ್ದು ಆಸೆ ಇದೆ. ನಿಮ್ಮ ಹಣೆ ಮೇಲೆ ಪಾಪದ ಪುಸ್ತ ಪಾಪ ಪಾಪದ ಪುಸ್ತ ತಲೆ ಮೇಲೆ ಹೊತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗದಿರೋಂಥ ಸ್ಥಿತಿ ನಾವು ಇದ್ದೇವೆ. ಸಾಕು, ನೀವು ಪಾಪದ ಕೂಡ ತುಂಬಿದೆ. ಈಗಲಾದ್ರೂ ಬದಲಾವಣೆ ಆಗಿ ಅಂತ ವಿನಂತಿ ಮಾಡ್ತಾ ಇದ್ದೇನೆ ನಾನು. ಹೇಳಿಕೆಗಳನ್ನ ಕೊಡಬೇಕಾದ್ರೆ ಗಂಭೀರವಾಗಿ ಹೇಳಿಕೆ, ಜವಾಬ್ದಾರಿಯುತವಾದ ಹೇಳಿಕೆಗಳನ್ನ ಕೊಡಬೇಕಾಗುತ್ತೆ. ಎಲ್ಲ ಹಿಂದಿನ ಘಟನಾವಳಿಗಳನ್ನ ನೆನಪಿಟ್ಕೊಂಡು ಘಟನೆಗಳಿಗೆ ಉತ್ತರವನ್ನು ಕೊಡಬೇಕಾಗತ್ತೆ. ನಾವು ಜವಾಬ್ದಾರಿಯುತವಾಗಿರುವಂತಹ ಮುಖ್ಯಮಂತ್ರಿಗಳು, ಜವಾಬ್ದಾರಿಯುತವಾಗಿರುವಂತಹ ಕೇಂದ್ರದ ಎಲ್ಲ ಕಾಂಗ್ರೆಸ್ಸಿನ ಮನ್ ಪ್ರಮುಖರು ಜವಾಬ್ದಾರಿಯುತವಾದಂಥ ನಡೆಯನ್ನ ನಮ್ಮ ಜೊತೆಗೆ ಹೆಜ್ಜೆಯನ್ನು ಹಾಕಬೇಕಾಗುತ್ತೆ. ಭಾರತ್ ಜೋಡೋ ಇವತ್ತು ಅವರಿಗೆ ಕುಮ್ಮಕ್ಕು ನೀಡುವಂತ ಎಲ್ಲ ರಾಜ್ಯಗಳಿಗೆ ಶಕ್ತಿ ಕೊಡೋ ಕೆಲಸ ಮಾಡ್ತೀರಿ ನೀವು. ನಂದು ಆಗ್ರಹ ಇದೆ, ನೀವು ನಿಮ್ಮ ನಡವಳಿಕೆಗಳನ್ನ ಬದಲಾವಣೆ ಮಾಡ್ಕೊಳ್ಬೇಕು. ಇಲ್ಲ ಅಂತ ಆದ್ರೆ ಪಾಕಿಸ್ತಾನದ ಪರಿಸ್ಥಿತಿ ಇಲ್ಲೇ ಇದ್ದು ಮಾಡ್ತಾ ಇರೋಂಥ ನಿಮ್ಗಳ ಬಗ್ಗೆ ನೀವು ಯೋಚನೆ ಮಾಡುವಂತ ದಿನ ದೂರ ಇಲ್ಲ ಅನ್ನೋಂಥ ಎಚ್ಚರಿಕೆ ಸಂಗತಿ ಈ ಸಂಘದಲ್ಲಿ ಹೇಳಿ.